Hi all, welcome back to my YouTube channel. ಇವತ್ತಿನ ರೆಸಿಪಿ ಬಂದು ಸಮ್ಮರ್ ಸ್ಪೆಷಲ್ dosa ಮಾಡ್ತಾಯಿದ್ದೀನಿ. ಏನಿದು ಸಮ್ಮರ್ ಸ್ಪೆಷಲ್ ಅಂತ ಇದ್ದಾರೆ ದೋಸೆಯಲ್ಲಿ ಅನ್ಕೊತಾ ಇದ್ದೀರಾ. ಸೊ ನಾನಿಲ್ಲಿ ಯೂಸ್ ಮಾಡ್ತಾ ಇರೋ ಇಂಗ್ರೀಡಿಯೆಂಟ್ ಕೂಡ ಸ್ಪೆಷಲ್ಲು. ಸೊ ಹಾಗಾಗಿ ನಾನಿಲ್ಲಿ ಸಮ್ಮರ್ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ ನೋಡಿ. ಮೊದಲಿಗೆ ನಾಲ್ಕು ಗ್ಲಾಸ್ ಆಗುವಷ್ಟು dosa ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಉದ್ದಿನ ಕಾಳು, ಹಾಗೆ ಒಂದು ಗ್ಲಾಸ್ ಆಗುವಷ್ಟು ಹೆಸರು ಕಾಳು, ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನ ಸಾರಿ ಅವಲಕ್ಕಿ. ಹೆಸ್ರು ಕಾಳು ಹಾಕೋದ್ರಿಂದ ನಾ ದೋಸೆಗೆ ನಮ್ಮ ದೇಹ ತಂಪಾಗಿರುತ್ತೆ. ಅಷ್ಟೇ ಅಲ್ಲದೆ ಹೆಸ್ರು ಕಾಳಿಂದ ತುಂಬಾ ಯೂಸಸ್ ಇದೆ. ಸೊ ನೋಡಿ, ಈಗ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ನಾಲ್ಕರಿಂದ ಐದು ಸಲ ವಾಶ್ ಮಾಡಿ ಅದಕ್ಕೆ ನೀರು ಹಾಕ್ಬಿಟ್ಟು ನೆನೆಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಮೆಂತ್ಯ ಕೂಡ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಅವರ್ ನೆನೆಸಿ ಇಡ್ತಾಯಿದ್ದೀನಿ. ಹಾಗೆ ಅದು ನಾನು ಮಧ್ಯಾಹ್ನ ನೆನೆಸಿ ಸಾಯಂಕಾಲ ರುಬ್ಬಿರೋದು. ಸೊ ಸಾಯಂಕಾಲ ರುಬ್ಬಿಟ್ಟು ಉಪ್ಪಾಕಿ ಕಲಸಿಟ್ಟಿದ್ದೆ. ನೋಡಿ, ಬೆಳಗ್ಗೆ ಈ ಥರ ಇರುತ್ತೆ ಇದು ಹಿಟ್ಟು. ಇವಾಗ ಸಮ್ಮರ್ ಆಗಿರೋದ್ರಿಂದ ಚೆನ್ನಾಗಿ ಉಬ್ಬಿ ಬರುತ್ತೆ. dosa ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ಸೊ ತುಂಬ ಚೆನ್ನಾಗಿ ಬರುತ್ತೆ ಈ ವೆದರಲ್ಲಿ ಏನೇ ಮಾಡಿದ್ರು. ಸೊ dosa ಅಥವಾ ಇಡ್ಲಿ. ಸೊ ನೋಡಿ, ಈಗ ಚೆನ್ನಾಗಿ ಉಬ್ಬಿದೆಯಲ್ವ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪೇನಾದರೂ ಕಮ್ಮಿ ಇದ್ದರೆ ಈ ಟೈಮಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಆದಷ್ಟು ಎಲ್ಲರೂ ಈ ಸಮ್ಮರಲ್ಲಿ ಹೆಸ್ರು ಕಾಳು ಅಥವಾ ಹೆಸ್ರು ಬೇಳೆ ಇವೆರಡೂ ಜಾಸ್ತಿ ಉಪಯೋಗ ಮಾಡ್ತಾಯಿರಿ. ಇಲ್ಲ ಅಂತಂದರೆ ನಾರ್ಮಲ್ ಮಸಾಲ ಪದಾರ್ಥ ಎಲ್ಲ ತಿನ್ನೋದ್ರಿಂದ ನಮ್ಮ ಬಾಡಿ ಕೂಡ ಹೀಟ್ ಆಗುತ್ತೆ. ಹಾಗಾಗಿ ಈ ಥರ ಪದ ಈ ಥರ ಇದು ಮಾಡ್ಕೊಂಡು ತಿನ್ನೋದ್ರಿಂದ ಸ್ವಲ್ಪ ಕೂಲಾಗೂ ಇಟ್ಕೊಳ್ಬೋದು ಬಾಡಿನ. ಈಗ ನೋಡಿ, ಹೆಂಚು ಕಾದಿದೆ. ಈಗ ಇದನ್ನು ನಾವು ಯಾವ ಎಷ್ಟು ತೆಳ್ಳಗೆ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಮಸಾಲೆ ದೋಸೆ ಥರ ಮಾಡ್ತಾ ಇರೋದ್ರಿಂದ ತುಂಬ ತೆಳ್ಳಗೆ ಹಾಕಿ ಒಂದೇ ಸೈಡ್ ಕುಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಇದನ್ನು ನೀವು ಲೈಕ್ ನಾರ್ಮಲ್ dosa ಎರಡು ಸೈಡು ಕೂಡ ಕುಕ್ ಮಾಡ್ಕೊಳ್ಬೋದು. ಎಷ್ಟು ದಪ್ಪ ಬೇಕಾದರೂ ಸೆಟ್ dosa ಥರನೂ ಹಾಕ್ಕೊಳ್ಬೋದು, ನಿಮ್ಮಿಷ್ಟ. ಸೊ ಈಗ ಅದ್ರ ಮೇಲೆ ಆಯಿಲ್ ಹಾಕಿ ನಾನು ಒಂದೇ ಸೈಡೇ ಕುಕ್ ಮಾಡ್ತೀನಿ. ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಯಾವ ಮಸಾಲೆ ದೋಸೆಗೂ ಕಮ್ಮಿ ಇಲ್ಲ ಇದು. ಸೊ ಸ್ವಲ್ಪನೇ ಐಟಮ್ಗಳನ್ನ ಹಾಕ್ಕೊಂಡು ಇಷ್ಟು ಚೆನ್ನಾಗಿ, ಇಷ್ಟು ಕ್ರಿಸ್ಪಿಯಾಗಿ, ಇಷ್ಟು ಟೇಸ್ಟಿಯಾಗಿ ಮನೆಯಲ್ಲೇ ನಾವು ದೋಸೆನ ಮಾಡ್ಕೊಂಡು ತಿನ್ಬೋದು. ಈ ಸಮ್ಮರಲ್ಲಿ ಕೆಲವರಿಗೆ dosa ತಿನ್ನೋದ್ರಿಂದ ಏನಾಗುತ್ತೆ, ಬಾಯಾರಿಕೆ ಆಗೋದಾಗಲಿ ಅಥವಾ ಕೆಲವ್ರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಯಾವುದೇ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಅಷ್ಟೇ ಅಲ್ಲದೆ ಬಾಯಾರಿಕೆ ಸಹ ಆಗೋದಿಲ್ಲ. ಯಾಕೆಂದರೆ ನಾವಿಲ್ಲಿ ಹೆಸ್ರು ಕಾಳು ಯೂಸ್ ಮಾಡಿದ್ದೀವಿ. ಹಾಗೆ ಮೇಯ್ನ್ ಬಂದು ಯಾರಾದರೂ ವೆಯ್ಟ್ ಲಾಸ್ ಮಾಡೋರು ಏನು ಮಾಡ್ಬೋದು ಅಂತಂದರೆ, ನೀವು ಅಕ್ಕಿ ಕ್ವಾಂಟಿಟಿ ಕಮ್ಮಿ ತೊಗೊಂಡು ಹೆಸ್ರು ಕಾಳು ಕ್ವಾಂಟಿಟಿ ಇದು ಜಾಸ್ತಿ ಮಾಡ್ಕೊಬೋದು. ಅಂದರೆ ನಾನು ಇಲ್ಲೇನು ಹೇಳಿದ್ದೀನಿ ನೋಡಿ, ಹೆಸ್ರು ಕಾಳು ಅಕ್ಕಿದು ಮತ್ತು ಹೆಸ್ರು ಕಾಳ್ದು ಕ್ವಾಂಟಿಟಿ ನೀವು ಅದನ್ನು ಉಲ್ಟಾ ಮಾಡಿಕೊಂಡು ಮಾಡ್ಕೊಬೋದು. ಆರಾಮಾಗಿ ಈ ಥರ ನೀವು ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ಲ ಈ ರೆಸಿಪಿ ಹೇಗಿತ್ತು, ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸಮ್ಮರಲ್ಲಿ ಈ ಥರ ಮಾಡ್ಕೊತೀನಿ ನೀವು ದೋಸೆನ. ಸೊ ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ dosa.
ಸೊ ರೆಡಿ ಆಯಿತು. ಸೊ ಒಂದು ಒಳ್ಳೆ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಎಷ್ಟು ಕ್ರಿಸ್ಪಿಯಾಗಿ ಕಾಣ್ತಾ ಇದೆ, ಕಲರ್ ನೋಡಿ, ಸೇಮ್ ಮಸಾಲೆ ದೋಸೆ. ಸೊ ಹಾಗಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇನ್ನೂ ಒಳ್ಳೊಳ್ಳೆ ರೆಸಿಪಿಗಳಿಗೆ ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.